ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ವಿಶೇಷವಾದ ಭವಿಷ್ಯ. ಸೆಪ್ಟೆಂಬರ್ 5, 6, 7, 8, 9, 10ನೇ ತಾರೀಕಿನವರೆಗೂ ಕೂಡ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲವಾದ ಅದ್ಭುತವಾದ ಫಲಿತಾಂಶಗಳು, ಜೀವನದಲ್ಲಿ ಶ್ರೀಮಂತಿಕೆ, ನೆಮ್ಮದಿಯ ಒಂದು ಕ್ಷಣವನ್ನು ಅನುಭವಿಸುತ್ತಾರೆ. ಎಲ್ಲ ರೀತಿಯ ಒಂದು ವಿಶೇಷವಾದ ಅಗ್ನಿ ಪರೀಕ್ಷೆಯ ಒಂದು ವಿಶೇಷ ಸಂದರ್ಭದಲ್ಲೂ ಕೂಡ ಯಾವ ರೀತಿ ಜೀವನವನ್ನು ಗೆದ್ದು ಬರ್ತಾರೆ, ವೃಶ್ಚಿಕ ರಾಶಿಯವರಿಗಿರುವಂತಹ ದೈವಶಕ್ತಿ ಯಾವುದು, ಇವೆಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೆಪ್ಟೆಂಬರ್ 7ನೇ ತಾರೀಕು ಅತಿ ದೊಡ್ಡ ಭಯಂಕರವಾದ ಹುಣ್ಣಿಮೆ ಕೂಡ ಇದೆ. ಈ ಹುಣ್ಣಿಮೆಯ ದಿನದಿಂದ ಇವರ ಬಾಳಿನಲ್ಲಿ ಯಾವೆಲ್ಲ ಗ್ರಹಗಳ ಬದಲಾವಣೆ ಯಾವೆಲ್ಲ ರೀತಿಯ ಲಾಭವನ್ನು ತಂದುಕೊಡುತ್ತದೆ, ಯಾವೆಲ್ಲ ಅದೃಷ್ಟವನ್ನು ಬರಮಾಡಿಕೊಳ್ಳುವುದರ ಜೊತೆಗೆ ಸಂಪೂರ್ಣ ನೆಮ್ಮದಿಯನ್ನು ಪಡೆದುಕೊಳ್ಳುತ್ತಾರೆ. ಹೌದು, ಸಂಕಲ್ಪವೇ ನಿಮ್ಮ ಅಸ್ತ್ರವಾಗಿರುವ ವೃಶ್ಚಿಕ ರಾಶಿಯವರೇ ನಮಸ್ಕಾರ. ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದ ಸಾಗರದಲ್ಲಿ ದೊಡ್ಡ ಅಲೆಯನ್ನು ಎಬ್ಬಿಸಲು ಸಿದ್ಧವಾಗಿದೆ. ಒಂದು ಕಡೆ ನಿಮ್ಮನ್ನು ಅಧಿಕಾರ ಪೀಠದಲ್ಲಿ ಕೂರಿಸುವಂತಹ ರಾಜಯೋಗ ಸಿದ್ಧವಾಗಿದ್ದರೆ, ಇನ್ನೊಂದು ಕಡೆ ನಿಮ್ಮ ಬೆನ್ನ ಹಿಂದೆ ಇರಿಸಲು ಶತ್ರುಗಳ ಕಾಟಗಳು, ಅಪಾಯಗಳು ಕಾದಿರು ನಿಂತಿರುತ್ತದೆ. ಈ ಒಂದು ರಾಜಯೋಗ ಯಾವುದು, ಗುಪ್ತ ಶತ್ರುಗಳು ನಿಮ್ಮ ಬದುಕಿನಲ್ಲಿ ಯಾವ ರೀತಿಯಾಗಿ ತೊಂದರೆಗಳನ್ನು ಕೊಡ್ತಾರೆ, ಯಾವೆಲ್ಲ ರೀತಿಯ ಒಂದು ಅದೃಷ್ಟವನ್ನು ಪಡೆದುಕೊಂಡು ದುರದೃಷ್ಟವನ್ನು ನಿಮ್ಮ ಜೀವನದಿಂದ ದೂರ ಮಾಡಿಕೊಳ್ಳುವುದು ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಜೈ ಧನಲಕ್ಷ್ಮೀ ದೇವಿ ನಮಃ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಸೆಪ್ಟೆಂಬರ್ 5, 6, 7, 8, 9, 10 ಈ ಒಂದು ದಿನಗಳಲ್ಲಿ ವಿಶೇಷವಾಗಿ ನಿಮ್ಮ ಶಕ್ತಿ, ಧೈರ್ಯ, ತಾಳ್ಮೆ ಎಲ್ಲವೂ ಕೂಡ ಒಂದು ಹೆಚ್ಚಾಗುತ್ತಾ ಹೋಗುತ್ತೆ. ನೆಮ್ಮದಿಯನ್ನು ಬರಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೂ ಪಟ್ಟಂತಹ ಕಷ್ಟ, ಪರಿಶ್ರಮಕ್ಕೆ ಈ ಒಂದು ಸಂದರ್ಭದಲ್ಲಿ ಪ್ರತಿಯುತ್ತರವನ್ನು ನೀಡುವಂತಹ ನಿಮ್ಮ ಶಕ್ತಿ, ಧೈರ್ಯ ಹೆಚ್ಚಾಗ್ತಾ ಹೋಗುತ್ತೆ. ವೃಶ್ಚಿಕ ರಾಶಿಯವರ ಅಧಿಪತಿ ಮಂಗಳ. ಮಂಗಳ ಅಂದರೆ ಕುಜ, ಕುಜನೆಂದರೆ ಧೈರ್ಯ, ಶಕ್ತಿ, ಪರಾಕ್ರಮ ಮತ್ತು ಭೂಮಿ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಕುಜನು ನಿಮಗೆ ಹೊಸ ಚೈತನ್ಯವನ್ನು ನೀಡಲಿದ್ದಾನೆ. ಜೊತೆಗೆ ಭಾಗ್ಯಸ್ಥಾನದಲ್ಲಿ ಗುರುವಿನ ಸಂಚಾರ ಮತ್ತು ಲಾಭಸ್ಥಾನದಲ್ಲಿ ಸೂರ್ಯನ ಸಂಚಾರವು ನಿಮ್ಮನ್ನ ಯಶಸ್ಸಿನತ್ತ ಕೊಂಡೊಯ್ಯಲಿದೆ. ಈ ಗ್ರಹಗಳ ಸಂಯೋಗವನ್ನು ನೋಡಿದರೆ ಸೆಪ್ಟೆಂಬರ್ ತಿಂಗಳು ನಿಮಗೆ ಬಹುಪಾಲು ಶುಭ ಫಲಗಳನ್ನೇ ಹೊತ್ತು ತರಲಿದೆ. ನಿಮ್ಮ ಗುರಿ ಸಾಧನೆಗೆ ಬೇಕಾದ ಎಲ್ಲ ಶಕ್ತಿಯು ನಿಮ್ಮಲ್ಲಿರುತ್ತದೆ. ಆದರೆ ಈ ಪ್ರಜ್ವಲಿಸುವ ಸೂರ್ಯನ ಹಿಂದೆ ಒಂದು ಕರಾಳ ನೆರಳು ಕೂಡ ಇದೆ. ಆ ಕಠಿಣ ಸವಾಲಿನ ಬಗ್ಗೆ ಮುಂದೆ ವಿವರವಾಗಿ ತಿಳಿಯೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಆಗುವಂತಹ ವಿವಿಧವಾದ ಶುಭ ಬದಲಾವಣೆಗಳ ಬಗ್ಗೆ ಮೊದಲು ನೋಡೋದಾದರೆ, ವೃಶ್ಚಿಕ ರಾಶಿಯವರಿಗೆ ಈ ಒಂದು ತಿಂಗಳು ಅತ್ಯದ್ಭುತವಾದ ಸಮಯವಾಗಿರುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಲಾಭವನ್ನೇ ಕಂಡುಕೊಳ್ತೀರಾ, ನೆಮ್ಮದಿಯನ್ನು ಬರಮಾಡ್ಕೊಳ್ತೀರಾ. ಯಾವುದೇ ಒಂದು ತೊಂದರೆಗಳು ಬರದೇ ಇರೋ ಥರ ನಿಮ್ಮ ಜೀವನವನ್ನು ನೆಮ್ಮದಿಯಾಗಿ ಕಟ್ಟಿಕೊಳ್ಳುವ ಕನಸನ್ನು ನನಸು ಮಾಡ್ಕೊಳ್ತೀರಾ. ಎಲ್ಲ ಕೂಡ ಅದೃಷ್ಟವು ನಿಮ್ಮ ಕೈಯಲ್ಲೇ ಇರುತ್ತೆ. ಆ ಅದೃಷ್ಟವನ್ನು ನೀವು ಯಾವ ರೀತಿ ಬಳಸ್ಕೊಳ್ತೀರಾ, ಬಂದಂತಹ ಅವಕಾಶವನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ನಿರ್ಧಾರವಾಗುತ್ತಾ ಹೋಗುತ್ತೆ. ಈ ರಾಶಿಯವರ ಕೆಲಸದಲ್ಲಿ ತೀಕ್ಷ್ಣತೆ ಮತ್ತು ಕಾರ್ಯತಂತ್ರಕ್ಕೆ ಹೆಸರುವಾಸಿಯಾಗಿರ್ತಾರೆ. ಈ ತಿಂಗಳು ನಿಮ್ಮ ಈ ಗುಣವೇ ನಿಮಗೆ ಅತ್ಯುತ್ತಮ ಸ್ಥಾನವನ್ನು ತಂದುಕೊಡಲಿದೆ.
ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಸಂಶೋಧನಾ ಮನೋಭಾವ ಮತ್ತು ಸಮಸ್ಯೆಗಳ ಮೂಲಕ ಪತ್ತೆ ಹಚ್ಚುವ ನಿಮ್ಮ ಸಾಮರ್ಥ್ಯದಿಂದಾಗಿ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನು ಬಹಳವಾಗಿ ಮೆಚ್ಚಿಕೊಳ್ತಾರೆ. ಬಡ್ತಿ, ಜವಾಬ್ದಾರಿಯುತವಾದ ಹುದ್ದೆ ಅಥವಾ ಯಾವುದೇ ಆದ ಒಂದು ವಿಶೇಷವಾದ ಪ್ರಾಜೆಕ್ಟ್ಗಳನ್ನು ಕೂಡ ಆಯ್ಕೆ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ದಟ್ಟವಾಗಿರುವಂತಹ ಒಂದು ಹಣಕಾಸಿನ ಪ್ರತಿತಂತ್ರವನ್ನು ತಿಳಿದುಕೊಳ್ಳುವಂತಹ ಸಂದರ್ಭವಾಗುತ್ತೆ. ಯಾವುದೇ ಒಂದು ಸ್ಪರ್ಧೆಗಳನ್ನು ಕೂಡ ಸುಲಭವಾಗಿ ಸೋಲಿಸಿ ರಾಷ್ಟ್ರಾಧಿಪತಿಯಾದ ಕುಜನು ಲಾಭಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಆದಾಯದ ಮೂಲಗಳು 100 ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಲಾಭವನ್ನು ಕಂಡುಕೊಳ್ತೀರಾ. ನಿಮ್ಮ ಬಹುದಿನಗಳ ಆಸೆಗಳು ಮತ್ತು ಕನಸುಗಳು ಈಡೇರುವ ಸಮಯ ಇದಾಗಿರುತ್ತೆ. ಯಾವ ಕೆಲಸ ಮಾಡಿದ್ರೂ ಕೂಡ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ವ್ಯಾಪಾರದಲ್ಲಿ ನಷ್ಟವಾಗ್ತಿದೆ, ಸಂಬಳ ಹೆಚ್ಚಾಗ್ತಿಲ್ಲ, ಯಾವುದೇ ರೀತಿಯ ಬಡ್ತಿ ಕೂಡ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಕೊರಗ್ತಾ ಕೂತಿದ್ರೆ ನಿಮ್ಮ ಎಲ್ಲ ಕಷ್ಟಗಳು ತೊಂದರೆಗಳು ದೂರ ಆಗುವಂತಹ ಸೆಪ್ಟೆಂಬರ್ ತಿಂಗಳು ಅತ್ಯದ್ಭುತವಾದ ಸಮಯ ಆರಂಭವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಶಕ್ತಿ ಮತ್ತು ನಿಮ್ಮ ಧೈರ್ಯ ಎಲ್ಲ ರೀತಿಯ ಒಂದು ಲಾಭ ಸ್ಥಾನದಲ್ಲಿ ಈ ಸಂದರ್ಭದಲ್ಲಿ ಸಿಗ್ತಾ ಹೋಗುತ್ತೆ. ನಿಮಗೆ ಬಡ್ತಿ ಸಿಗುತ್ತೆ ಮತ್ತು ನಿಮ್ಮ ಕನಸುಗಳು ಸಂಪೂರ್ಣ ನನಸಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಶಕ್ತಿ ಮತ್ತು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಈ ಒಂದು ತಿಂಗಳಲ್ಲಿ ಪಡ್ಕೊಳ್ತೀರಾ. ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ವೈದ್ಯಕೀಯ ಕ್ಷೇತ್ರದಲ್ಲಿ ಇರುವಂಥವರಿಗೆ ಈ ಒಂದು ಸಂದರ್ಭ ನೆಮ್ಮದಿಯನ್ನು ತಂದುಕೊಡುವಂತಹ ಸುವರ್ಣಯುಗವಾಗಿರುತ್ತೆ. ನಿಮ್ಮ ಧೈರ್ಯ ಮತ್ತು ನಿರ್ಧಾರಗಳಿಂದ ದೊಡ್ಡ ದೊಡ್ಡ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಾ. ಅಪಾರವಾದ ಹಣ ಗಳಿಸುತ್ತೀರಾ. ಕೃಷಿಕರಿಗಂತೂ ಈ ಸಮಯದಲ್ಲಿ ಉತ್ತಮವಾದ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ಎಲ್ಲ ರೀತಿಯ ತೊಂದರೆಗಳನ್ನು ಒಡೆದು ಓಡಿಸಿ ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಈ ಸಂದರ್ಭ ವೃಶ್ಚಿಕ ರಾಶಿಯವರಿಗೆ ಹೆಚ್ಚಿನ ಧನಲಾಭಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಹಾಲಕ್ಷ್ಮಿಯ ಸಂಪೂರ್ಣವಾದ ಅನುಗ್ರಹ ನಿಮ್ಮನ್ನು ಕಾಪಾಡ್ತಾ ಇರೋದ್ರಿಂದ ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಲಾಭವನ್ನೇ ಪಡ್ಕೊಳ್ತಾ ಹೋಗ್ತೀರಾ, ನೆಮ್ಮದಿಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಮನೆಯಲ್ಲಿ ನಿಮಗೆ ಇರುವಂತಹ ನಕಾರಾತ್ಮಕ ಅಂಶಗಳು, ತೊಂದರೆಗಳು ದೂರ ಆಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ನಿಮ್ಮ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗೋದ್ರಿಂದ ಜೀವನದಲ್ಲಿ ನೀವು ತುಂಬ ಕಷ್ಟಪಟ್ಟು ಮೇಲ್ಬಂದಿರುವಂತಹ ವ್ಯಕ್ತಿಗಳಾಗಿರ್ತೀರಾ. ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಮಯ ಹತ್ತಿರಕ್ಕೆ ಬಂದಿದೆ. ಹೌದು, ವೃಶ್ಚಿಕ ರಾಶಿಯವರು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಭಗವಂತನ ಆಶೀರ್ವಾದ, ತಾಯಿಯ ಆಶೀರ್ವಾದ ಇರೋದ್ರಿಂದ ನೀವು ನಂಬಿದಂತಹ ಮಣ್ಣಾಗಿರಲಿ ಹೊನ್ನಾಗಲಿ ನಿಮ್ಮನ್ನು ಕೈ ಹಿಡಿಯುತ್ತೆ. ನೀವು ಕಲಿತಂತಹ ವಿದ್ಯೆಯಿಂದ ನೀವು 100 ಪಟ್ಟು ಸಾಧನೆಯನ್ನು ಮಾಡಲು ಮುಂದಾಗ್ತೀರಾ. ಒಂದು ಚಿಕ್ಕ ರಿಸ್ಕ್ನ ತಗೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಕಷ್ಟಕ್ಕೆ ಬಂದಿರುವಂತಹ ಸಮರ್ಪಣೆಯ ಭಾವ ದೂರವಾಗುತ್ತೆ. ಯಾವತ್ತೂ ಕೂಡ ನೀವು ರಿಸ್ಕ್ ತಗೊಂಡು ಕೆಲಸನ ಶುರು ಮಾಡಿದ್ರಿ ಅಂತ ಅಂದರೆ ಅದು ನಿಮ್ಮನ್ನು ಕೈ ಬಿಡೋದಿಲ್ಲ. ಇನ್ನು ವೃಶ್ಚಿಕ ರಾಶಿಯ ನಿರುದ್ಯೋಗಿಗಳಿಗೂ ಕೂಡ ಈ ಸಮಯ ಉತ್ತಮವಾಗಿರೋದ್ರಿಂದ ತುಂಬ ಸಮಯಗಳಿಂದ ಇಂಟರ್ವ್ಯೂಗಳಿಗೆ ಹೋಗಿದ್ರು ಕೂಡ ಯಾವುದೇ ಕೆಲಸ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ಸರಿ ಹೊಂದುವಂತಹ ಕೆಲಸ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಅಂದುಕೊಂಡಂತಹ ಕೆಲಸವನ್ನು ಈ ಸಂದರ್ಭದಲ್ಲಿ ಪಡ್ಕೊಳ್ತೀರಾ. ಅದೇ ರೀತಿ ಶನಿಯು ನಿಮ್ಮ ರಾಶಿಯಲ್ಲಿರೋದ್ರಿಂದ ನಿಮಗೆ ಸ್ವಲ್ಪ ಕಷ್ಟ ಅನ್ನೋದು ಬರುತ್ತೆ. ಆದರೆ ಅದನ್ನು ಯಾವ ರೀತಿ ಎದುರಿಸಬೇಕು ಅನ್ನೋಂತಹ ಪಾಠ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ.
ಆದರೆ ನಿಮ್ಗೆ ಇಷ್ಟಪಟ್ಟಂತಹ ಕೆಲಸ ತಡವಾದರೂ ಕೂಡ ನಿಮಗೆ ಬಂದು ಕೈ ಸೇರುತ್ತೆ. ಶನಿಯ ಗುಣವೇ ಹೀಗೆ, ಎಲ್ಲ ಕನಸುಗಳನ್ನು ಕೆಲಸಗಳನ್ನು ವಿಳಂಬ ತೋರೋದು. ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ನಿಮ್ಮ ನಿರೀಕ್ಷೆಗೆ ಮೀರಿದ ಫಲ ನಿಮ್ಮದಾಗುತ್ತೆ. ನಿಮ್ಮ ಕಠಿಣ ಪರಿಶ್ರಮವನ್ನು ಎಂದಿಗೂ ನಿಲ್ಲಿಸಬೇಡಿ. ಈಗ ಸಿಗುವಂತಹ ಕೆಲಸಗಳನ್ನೇ ಶ್ರದ್ಧೆಯಿಂದ ಮಾಡಿ, ಅದು ನಿಮ್ಮನ್ನು ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಹೆಚ್ಚಿನ ಸಂಬಳ ಸಿಗುವ ಕೆಲಸಕ್ಕೆ ನಾನು ಹೋಗಬಹುದು ಮತ್ತು ನನ್ನ ಮನಸ್ಸಿನ ನಿರ್ಧಾರ ಎಂದು ಮಾಡಿ ಕೂರಬೇಡಿ. ಏಕೆಂದರೆ ನಿಮಗೆ ಸಿಕ್ಕಿರುವಂತಹ ಕೆಲಸವನ್ನು ಮೊದಲು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿ, ನಿಮಗೆ ಹೊಸ ಹೊಸ ಅವಕಾಶಗಳು ಮುಂದಕ್ಕೆ ಸಿಗ್ತಾ ಹೋಗುತ್ತೆ. ಇನ್ನು ನಿಮ್ಮ ರಾಶಾಧಿಪತಿ ಕುಜ ಕೂಡ ಭಾಗ್ಯಾಧಿಪತಿ ಗುರು ಇಬ್ಬರೂ ಕೂಡ ನಿಮಗೆ ಸಹಕಾರವನ್ನು ನೀಡೋದ್ರಿಂದ ಹಣಕಾಸಿನ ಸ್ಥಿತಿ ಉತ್ತಮವಾಗುತ್ತೆ. ಭೂಮಿಗೆ ಸಂಬಂಧಿಸಿದಂತಹ ವ್ಯವಹಾರಗಳಿಂದ ಹಿರಿಯರಿಂದ ನಿಮಗೆ ಆಸ್ತಿ ಅಥವಾ ಯಾವುದೋ ಒಂದು ನೀವು ಅಂದುಕೊಳ್ಳದೆ ಇರುವಂತಹ ಕುಟುಂಬಸ್ಥರ ಆಸ್ತಿ ಬಂದು ನಿಮ್ಮ ಕೈ ಸೇರುತ್ತೆ. ಹಲವಾರು ಮೂಲಗಳಿಂದ ಧನಾಗಮನ ಆಗ್ತಾನೆ ಇರುತ್ತೆ. ಎಲ್ಲ ರೀತಿಯ ಹಿಂದಿನ ಸಾಲಗಳು ತೀರಿ ಆರ್ಥಿಕವಾಗಿ ನೆಮ್ಮದಿಯನ್ನು ಪಡ್ಕೊಳ್ಬಹುದು. ನಿಮ್ಮನ್ನು ನೀವು ಹೆಚ್ಚು ಅರ್ಥ ಮಾಡ್ಕೊಳ್ಳೋಕೆ ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಎಲ್ಲ ಕೆಲಸವನ್ನು ನೀವು ನಿರ್ವಹಿಸೋದ್ರಿಂದ ಸಾಲಗಳೆಲ್ಲ ತೀರಿಸಿ ಆರ್ಥಿಕವಾಗಿ ನೀವು ಸದೃಢರಾಗ್ತಾ ಹೋಗ್ತೀರಾ. ಈ ಒಂದು ತಿಂಗಳು ಹೊಸ ಜಮೀನು, ಮನೆ ಖರೀದಿಸುವಂತಹ ಯೋಗ, ಮನೆ ನವೀಕರಣ ಮಾಡುವ ಯೋಗವಿದೆ. ನಿಮ್ಮ ಶಕ್ತಿ ಮತ್ತು ಅಂತಸ್ತನ್ನು ಹೆಚ್ಚಿಸುವಂತಹ ವಸ್ತುಗಳನ್ನು ಖರೀದಿ ಮಾಡ್ತೀರಾ. ಕುಜನ ಪ್ರಭಾವದಿಂದ ಆತುರದ ನಿರ್ಧಾರವನ್ನು ತೆಗೆದುಕೊಂಡು ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇರೋದ್ರಿಂದ ಹೂಡಿಕೆ ಮಾಡುವಾಗ ಎಚ್ಚರಿಕೆಯನ್ನು ವಹಿಸಬೇಕು. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಮಿಶ್ರ ಫಲಿತಾಂಶ ಅಂತ ಹೇಳಬಹುದು. ನಿಮ್ಮಲ್ಲಿ ಅಗಾಧವಾದ ಶಕ್ತಿ ಮತ್ತು ಉತ್ಸಾಹ ಇರುತ್ತೆ. ಆದರೆ ಅದೇ ಶಕ್ತಿಯನ್ನು ಸರಿಯಾಗಿ ಬಳಸದಿದ್ದರೆ ರಕ್ತದೊತ್ತಡ, ಆತಂಕಗಳು, ಸಮಸ್ಯೆಗಳು ಎದುರಾಗಬಹುದು. ವಾಹನವನ್ನು ಚಲಾಯಿಸುವಾಗ ಅತ್ಯಂತ ಜಾಗರೂಕರಾಗಿರಬೇಕು. ನಿಮ್ಮ ರೋಗ ನಿರೋಧಕ ಶಕ್ತಿ ಉತ್ತಮವಾಗಿರುತ್ತೆ. ನಿಮ್ಮ ಎಲ್ಲ ರೀತಿಯ ಅಭ್ಯಾಸಗಳು, ಹವ್ಯಾಸಗಳು ಆರೋಗ್ಯದ ಮೇಲೆ ವಿಶೇಷವಾದ ಪರಿಣಾಮವನ್ನು ಬೀರುತ್ತೆ. ಇದರಿಂದ ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ಮಾಡೋದು ಉತ್ತಮ. ಸಾತ್ವಿಕ ಆಹಾರವನ್ನು ಸೇವಿಸೋದು ಉತ್ತಮ. ಇನ್ನು ನಿಮ್ಮ ಮನೆಯಲ್ಲಿ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ಊಟ ತಿಂಡಿಯನ್ನು ಹೊರಗಡೆಯಲ್ಲೂ ಮಾಡೋಕೆ ಹೋಗಬಾರ್ದು. ಇನ್ನು ಈ ರಾಶಿಯವರಿಗೆ ಎಲ್ಲವೂ ಕೂಡ ಅದೃಷ್ಟದಾಯಕವಾಗಿರೋದ್ರಿಂದ ನೆಮ್ಮದಿಯನ್ನು ಕಂಡುಕೊಳ್ಳೋದ್ರಿಂದ ಇವರ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳು ಬಂದರೂ ಕೂಡ ಅದನ್ನು ಯಾವ ರೀತಿ ಎದುರಿಸಬೇಕು ಎನ್ನುವಂತಹ ತಾಳ್ಮೆ, ಶಕ್ತಿ ಎಲ್ಲ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ಅತ್ಯದ್ಭುತವಾಗಿರುತ್ತೆ. ಅಂದುಕೊಳ್ಳದೆ ಇರುವಂತಹ ಕೆಲಸದಲ್ಲೂ ಕೂಡ ವಿಶೇಷವಾದ ಲಾಭವನ್ನು ಕಂಡುಕೊಳ್ಬಹುದು. ನೀವು ಮಾಡುವಂತಹ ಕೆಲಸ ಕಾರ್ಯ, ವ್ಯಾಪಾರ, ವ್ಯವಹಾರ ಎಲ್ಲ ಕೂಡ ಅತ್ಯುತ್ತಮವಾಗಿರೋದ್ರಿಂದ ನಿಮಗೆ ದೇವಾನುದೇವತೆಗಳ ಸಂಪೂರ್ಣವಾದ ಕೃಪಾ ಕಟಾಕ್ಷ ದೊರೀತಾ ಹೋಗುತ್ತೆ. ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಯಾವ ಮನುಷ್ಯನ ಮೇಲಿರುತ್ತೋ ಅಂಥ ಮನುಷ್ಯನ ಜೀವನ ಒಂದೇ ರಾತ್ರಿಯಲ್ಲಿ, ಒಂದೇ ದಿನದಲ್ಲಿ ಬದಲಾಗೋದನ್ನ ನೀವು ಕಂಡುಕೊಳ್ಬಹುದು. ಎಲ್ಲವೂ ಕೂಡ ನೀವು ಇಷ್ಟಪಟ್ಟಂತೆ ನಡೀತಾ ಹೋಗುತ್ತೆ. ನೀವು ಕಾಲಕ್ಕೆ ಸ್ವಲ್ಪ ಸಮಯನ ಕೊಡಬೇಕಾಗುತ್ತೆ. ಏನೇ ನಡೆದ್ರೂ ಒಳ್ಳೆಯದಕ್ಕೆ ಅನ್ನೋದನ್ನ ನಂಬಿಕೆ ಇಡಬೇಕು. ಯಾವುದೇ ಒಂದು ಕೆಲಸ ಸಿಕ್ಕಿದ್ರು ಕೂಡ ಅದನ್ನು ಶ್ರದ್ಧಾ ಭಕ್ತಿಯಿಂದ ನೀವು ಅಚ್ಚುಕಟ್ಟಾಗಿ ಮಾಡೋದ್ರಿಂದ ನಿಮ್ಮ ಮೇಲೆ ನಿಮಗೆ ಗೌರವ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಸವಾಲುಗಳನ್ನು ಎದುರಿಸುವಂತಹ ಶಕ್ತಿ, ಧೈರ್ಯ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ.
ಎಲ್ಲರೂ ನಿಮ್ಮನ್ನು ಆತ್ಮವಿಶ್ವಾಸ ಅಂತ ನಂಬ್ಕೊಳ್ತಾರೆ. ನೀವು ಮನೆಯಲ್ಲಿದ್ದರೆ ಎಲ್ರಿಗೂ ಒಂದು ಧೈರ್ಯ, ಶಕ್ತಿಯನ್ನು ತುಂಬುವಂತಹ ಮಾತುಗಳನ್ನು ಆಡ್ತೀರಾ. ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತಹ ಮನಸ್ಸು, ಶಕ್ತಿ ನಿಮ್ಮಲ್ಲಿರುತ್ತೆ. ಇದರಿಂದ ನಿಮ್ಮನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ ಮತ್ತು ಪ್ರೀತಿ ಮಾಡ್ತಾರೆ. ನಿಮ್ಮ ವ್ಯಕ್ತಿತ್ವಕ್ಕೆ ಮರುಳಾಗದೇ ಇರುವಂತಹ ವ್ಯಕ್ತಿಗಳೇ ಇರೋದಿಲ್ಲ. ಅಷ್ಟು ಉತ್ತಮವಾದ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರಿಗೆ ಮದುವೆಯ ಸಂಬಂಧ ಕೂಡ ಉತ್ತಮ ರೀತಿಯಲ್ಲಿರುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಬಹಳ ಸಂಗಾತಿಯಾಗಿ ಪಡ್ಕೊಳ್ಬಹುದು. ಅಥವಾ ಒಂದು ಯಾವುದೇ ಒಂದು ಶನಿಯ ಪ್ರಭಾವದಿಂದ ಗಂಡ ಹೆಂಡತಿ ನಡುವೆ ಜಗಳ ಬಂದಿದ್ರು ಕೂಡ, ಅನವಶ್ಯಕ ಅವಮಾನಗಳು, ಅನುಮಾನಗಳು, ಜಗಳಗಳಿದ್ರೂ ಕೂಡ ಅದು ದೂರವಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಪರಸ್ಪರ ಇಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸುವುದು ಬಹು ಮುಖ್ಯವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಗುರುಬಲದಿಂದ ಉತ್ತಮ ವಿವಾಹ ಪ್ರಸ್ತಾವನೆಗಳು ಕೂಡಿ ಬರುತ್ತೆ. ನಿಮ್ಮ ಗಂಭೀರ ಮತ್ತು ಆಕರ್ಷಕ ವ್ಯಕ್ತಿತ್ವಕ್ಕೆ ಮನಸ್ಸೋಲ್ತಾರೆ ಎಲ್ಲರೂ ಕೂಡ. ಇದೇ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶಗಳನ್ನು ಪಡ್ಕೊಳ್ತಾ ಹೋಗ್ಬೋದು. ಇದೇ ಒಂದು ಸೆಪ್ಟೆಂಬರ್ 5ನೇ ತಾರೀಕಿಂದ 10ನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಉತ್ತಮವಾಗಿರೋದ್ರಿಂದ ನೀವು ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಎಲ್ಲ ರೀತಿಯ ಟೆನ್ಷನ್ನು, ಒತ್ತಡ ದೂರ ಆಗ್ತಾ ಹೋಗುತ್ತೆ. ಪಾಲುದಾರಿಕೆ ವ್ಯವಹಾರವನ್ನು ಆರಂಭ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಅದು ಕೂಡ ಅತ್ಯುತ್ತಮವಾಗಿ ನಡೆಯುತ್ತೆ. ನೀವು ಅಂದುಕೊಂಡ ಮಟ್ಟಕ್ಕಿಂತ ಹೆಚ್ಚಿನ ಲಾಭವನ್ನು ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಆತುರದಲ್ಲಿ ತಗೊಳ್ಬೇಡಿ. ಇದರಿಂದ ಕಷ್ಟಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಏಕಾಗ್ರತೆಯಿಂದ ಮಾಡಬೇಕು, ಆಲಸ್ಯವನ್ನು ದೂರ ಮಾಡಬೇಕು. ಇನ್ನು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸು ಪಡೆಯುವ ಸಾಧ್ಯತೆ ಇರೋದ್ರಿಂದ ನೀವು ಒಂದು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನು ಕೊಡೋದು ಉತ್ತಮ. ಹಣ, ಗೌರವ, ಪ್ರೀತಿ ಎಲ್ಲವೂ ಕೂಡ ಈ ಒಂದು ತಿಂಗಳಲ್ಲಿ ನಿಮ್ಮದಾಗ್ತಾ ಹೋಗುತ್ತೆ. ವಿಶೇಷವಾದ ಸೂಚನೆ ಏನಂದರೆ, ನಾವು ಮೊದಲೇ ಹೇಳಿದಂತೆ ಒಂದು ಕಠಿಣ ಪರೀಕ್ಷೆ ನಿಮ್ಮ ದಾರಿಗೆ ಅಡ್ಡವಾಗಿ ನಿಂತಿದೆ. ದಯವಿಟ್ಟು ಕೇಳಿ, ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಮತ್ತು ಸಣ್ಣ ಪುಟ್ಟ ಪರಿಹಾರ ತಂತ್ರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನೀವು ಕಠಿಣವಾಗಿ ಮಾತನಾಡುವ ಸ್ವಭಾವದವರು, ಆದರೆ ಈ ತಿಂಗಳು ನಿಮ್ಮ ಮಾತಿನಿಂದಲೇ ಆಪ್ತ ಸ್ನೇಹಿತರನ್ನ ಮತ್ತು ಸಹೋದ್ಯೋಗಿಗಳನ್ನು ದೂರ ಮಾಡಿಕೊಳ್ಬಹುದು. ಯಾವುದೇ ಒಂದು ಮಾತನಾಡುವಾಗ ನೀವು ತಾಳ್ಮೆಯಿಂದ ಇರಬೇಕು ಮತ್ತು ಮನೆಯವರ ಜೊತೆ ಹೆಚ್ಚು ಸಮಯವನ್ನು ಕೊಡಬೇಕು, ಪ್ರೀತಿಯಿಂದ ಇರಬೇಕು. ನೀವು ನಂಬಿದವರಿಂದಲೇ ನಿಮಗೆ ಮೋಸ ಹೋಗುವ ಸಾಧ್ಯತೆ ಇದೆ. ಇದು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಬಹುದು ಮತ್ತು ನಿಮ್ಮಲ್ಲಿ ಎಲ್ಲರ ಬಗ್ಗೆ ಅನುಮಾನ ಮೂಡುವಂತೆ ಮಾಡಬಹುದು. ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆ ಕೂಡ ಪರಿಹಾರ ಇರುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಕೊಟ್ಟು ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಕೆಲಸವನ್ನು ನಿರ್ವಹಿಸಿ, ಎಲ್ಲವೂ ಕೂಡ ಶುಭವಾಗ್ತಾ ಹೋಗುತ್ತೆ. ಈ ಒಂದು ಪರಿಹಾರವನ್ನು ಅನುಸರಿಸೋದ್ರಿಂದ ನಿಮಗೆ ಅತ್ಯುತ್ತಮ ಶಕ್ತಿ, ಆತ್ಮವಿಶ್ವಾಸ, ಧೈರ್ಯ ಎಲ್ಲ ಕೂಡ ಹೆಚ್ಚಾಗುತ್ತೆ. ಪ್ರತಿ ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಇದು ನಿಮ್ಮ ರಾಶ್ಯಾಧಿಪತಿಯಾಗಿರೋದ್ರಿಂದ ನಿಮ್ಮ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡುತ್ತೆ. ನಿಮ್ಮನ್ನು ನೀವು ಬಲಪಡಿಸುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಇನ್ನು ಪ್ರತಿ ಶನಿವಾರ ಶನೇಶ್ವರನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಮತ್ತು ಕಾಗೆಗಳಿಗೆ ಅನ್ನವನ್ನು ಇಡಿ. ಇದು ಶನಿಯಿಂದ ಬರುವಂತಹ ತಡೆಗಳನ್ನು ದೂರ ಮಾಡುತ್ತೆ, ವಿರೋಧಿಗಳ ಕಾಟವನ್ನು ಕಡಿಮೆ ಮಾಡುತ್ತೆ. ಪ್ರತಿದಿನ ದುರ್ಗಾದೇವಿಯನ್ನು ಪ್ರಾರ್ಥಿಸಿ. ರಾಹುವಿನಿಂದ ಉಂಟಾಗುವಂತಹ ಮೋಸ ಮತ್ತು ಗುಪ್ತ ಶತ್ರುಗಳ ಬಾಧೆಯಿಂದ ದುರ್ಗೆಯು ನಿಮ್ಮನ್ನು ರಕ್ಷಿಸ್ತಾಳೆ. ಈ ತಿಂಗಳು ನಿಮ್ಮ ಮೂಲ ಮಂತ್ರ ಮಾತಿನಲ್ಲಿ ಹಿಡಿತವಿರಲಿ, ಮೌನವೇ ಶಕ್ತಿಯಾಗಲಿ. ಮಾತನಾಡುವ ಮುನ್ನ 100 ಬಾರಿ ಯೋಚಿಸಿ. ಹಾಗಾದರೆ ವೃಶ್ಚಿಕ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾದ ರಾಜಯೋಗ ಬರುತ್ತದೆ. ಸುವರ್ಣ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಬಂದಂಥ ಅವಕಾಶದಿಂದ ನೀವು ಅಧಿಕಾರದ ಶಿಖರಕ್ಕೆ ಏರಬಹುದು. ಗ್ರಹಗಳ ಬೆಂಬಲ ಕೂಡ ಇದೆ. ಮತ್ತೊಂದು ಕಡೆ ನಿಮ್ಮ ತಾಳ್ಮೆ ಮತ್ತು ವಿವೇಕವನ್ನು ಪರೀಕ್ಷಿಸುವಂತಹ ಶತ್ರುಗಳ ಕಾಟ ಎಲ್ಲವೂ ಕೂಡ ದೂರವಾಗುತ್ತೆ. ಈ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿ ಮುನ್ನುಗ್ಗಿ. ಜೀವನದಲ್ಲಿ ನಿಮಗೆ ಉತ್ತಮವಾದದ್ದೇ ಸಿಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ವೃಶ್ಚಿಕ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.